ನಾವು ಹೇಳಿಲ್ಲ, ಕೇಳಿ ಸುಮ್ಮನೆ ಇಲ್ಲದ ನಾವೇನು ಹೇಳಿಲ್ಲ. ನಾವು ಎಲ್ಲಿ ನಮ್ಮ ಭಾಷೆನ ತೆಗೆದು ನೋಡಿ ನಾವೇನು ಹೇಳಿಲ್ಲ. ಅದ್ರ ಬಗ್ಗೆ ಮತ್ತೆ ಡೈವರ್ಟ್ ಮಾಡಕ್ಕೆ ಹೋಗಬೇಡಿ.
ಎಸ್
ಅದು ಯಾರು ಹೇಳಿದ ಅವ್ರು ಕೇಳ್ಕೊಳ್ಳಿ.
ಸರಿ, ದೇವಸ್ಥಾನಗಳು ಬೇಡ ಅಂತ ಈಗ ತಾವೇನು ಒತ್ತಾಯ ಮಾಡ್ತೀರಾ ಅದೇ ರಾಜ್ಯದಲ್ಲಿ ಅಂತ?
ಯಾರು
ಏನು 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 ನೀವು ಕೇಳೋಂಥ ಉದ್ದೇಶ ಏನು?
ದೇವಸ್ಥಾನಗಳು ಬೇಡ ಅಂತ ಸರ್ ನಮ್ಮದಲ್ಲ ಅಲ್ಲ, ಈಗ ರಾಜ್ಯದಲ್ಲಿ ದೇವರುಗಳಿಲ್ಲ, ದೆವ್ವ ಇಲ್ಲ ಅಂತಂದ್ರೆ ಅಲ್ಲಲ್ಲ ಈಗ
ಎದಕ್ಕೆ ಯಾರು ಹೇಳಿದ್ರು? ಹೇಳಿದ್ರೆ ಯಾರು ಅವ್ರು ಕೇಳಿ, ಅವ್ರು ಕೇಳಿ, ಹೇಳ್ದವ್ನು ಕೇಳಿ, ಹೇಳಿದಲ್ಲ ಸುಳ್ಳು ಕೇಳಿ ನೀವು ಸುಮ್ಮನೆ ಅನಾವಶ್ಯಕ ಗೊಂದಲ ಸೃಷ್ಟಿ ಮಾಡಬೇಡಿ.
ಯಾವುದಂಥದ್ದೇನಿಲ್ಲ, ಜನರಿಗೆ
ನಾವು ಯಾರು ಹೇಳಿದ ಅವ್ರು ಕೇಳ್ಕೊಳ್ಳಿ.
ಓಕೆ
ನಮ್ಮದು ವಿಜ್ಞಾನ ಬೆಳಿಬೇಕನ್ನೋದು ಅಷ್ಟೇ ಉದ್ದೇಶ.
ಅಷ್ಟೇ ಮೂಢನಂಬಿಕೆ,
ದೇವಸ್ಥಾನ ಬಗ್ಗೆ ಎಲ್ಲರಿಗೂ ಗೌರವ ಇದೆ. ಅವ್ರವ್ರ ಧರ್ಮ ಜಾತಿಗೆ ಸಂಬಂಧಪಟ್ಟದ ವಿಷಯ ಅದು.
ಧರ್ಮ.
ಅದ್ರ ಬಗ್ಗೆ ನಮ್ಮದು ಯಾವುದೇ ಪ್ರಸ್ತಾಪ ಇಲ್ಲ. ಸೊ ಅವ್ರವ್ರ ಧರ್ಮ ಅವ್ರ ದೇವ್ರಿಗೆ ಅವ್ರಿಗೆ ಇಷ್ಟವಾದದ್ದು, ಅವ್ರು ಬೆಳೆಸೋದು ಬಿಟ್ಟದ್ದು ಅವ್ರಿಗೆ ಸಂಬಂಧಪಟ್ಟದ್ದು. ಅದು ಆ ರೀತಿ ಆಗಬಾರ್ದು. ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ಧಕ್ಕೆ ಅದು. ಸೊ ಆ ರೀತಿ ಆಗಬಾರ್ದು.
ದಾವಣಗೆರೆಯಲ್ಲಿ ಪ್ರಹ್ಲಾದ್ ಜೋಶಿ ಅವರು ಒಂದು ಮಾತು ಹೇಳಿದ್ದಾರೆ ಸರ್, ಈಗ ಡಿಜೆಹಳ್ಳಿ ಕೆಜಿಹಳ್ಳಿ ಗಲಭೆಕೋರರ ಕೇಸ್ ಹಿಂಪಡಿಲಿಕ್ಕೆ ಸರ್ಕಾರ ಮುಂದಾಗುತ್ತೆ, ಆದ್ರೆ ಕನ್ನಡ ಪರ ಹೋರಾಟ ಮಾಡಿರುವಂತ ಹೋರಾಟಗಾರನ 14 ದಿವಸ ನ್ಯಾಯಾಂಗ ಬಂಧನಕ್ಕೆ ಇಟ್ಟಿರುವಂತದ್ದು ಎಷ್ಟು ಸರಿ ಅನ್ನುವಂಥದ್ದು.
ನೋಡಿ ಅದು ನೋಡಿ, ಇದು ಹಿಂದೆ ತೆಗಿಲಿಕ್ಕೆ ಬರೋದಕ್ಕಿಂತ ಮುಂದೆ ಬರ್ತೈತಿ ಅದು. ಅದು ಆಗಿ ಸುಮಾರು 3-4 ವರ್ಷ ಆಗಿರ್ಬೋದು ಅದು. ಸೊ ಅದು ಬಂದಾಗ ಅದ್ರ ಬಗ್ಗೆ ಸರ್ಕಾರ ಚಿಂತನೆ ಮಾಡ್ತೈತೆ.
ಅಲ್ಲ, ಈ ಹಂತದಲ್ಲಿ ಕೇಸ್ ಹಾಕದೇನೆ ಇದ್ದಿದ್ರೆ ಮುಗಿತೈತಲ್ಲ ಅನ್ನುವಂಥ ವಿಚಾರವಾಗಿ ಪ್ರಸ್ತಾಪ ಮಾಡಿದ್ದಾರೆ.
ನೋಡಿ, ಅದು ಈಗಾಗಲೇ ಆ ಇಲಾಖೆಯವ್ರು ಹಾಕಿಬಿಟ್ಟಿದ್ದಾರೆ. ಇನ್ನಾದ್ರೂ ಸರಿಪಡಿಸೋದು ಹೆಂಗಂತ ನಾವು ಚಿಂತನೆ ಮಾಡ್ಬೇಕಷ್ಟೇ.
ಸರಿ, ಕರವೇ ಹೋರಾಟದ ಬಗ್ಗೆ ಈಗ ಭಾಷೆಯ ಬಗ್ಗೆ ಹೋರಾಟ ಮಾಡ್ತಕ್ಕಂಥವ್ರನ್ನ ಈ ರೀತಿಯಾಗಿ ನ್ಯಾಯ ಬಂಧನ ಕೊಡಿಸ್ಬಾರ್ದು. ಈ ವಾಟಾಳ್ ನಾಗರಾಜ್ ಅವರಾಗಿರಲಿ ಇನ್ನಿತರ ಕನ್ನಡ ಹೋರಾಟಗಾರರ ಕೆಂಗಣಿಗೆ ಗುರಿಯಾಗಿದೆ.
ಇಲ್ಲ, ನೋಡೋಣ, ಅದ್ರ ಬಗ್ಗೆ ಕೇಸ್ ಆಗಿದೆ. ಅವ್ರು ಹೇಳೋಂಥ ನಿನ್ನೆ ಹೋಮ್ ಮಿನಿಸ್ಟರ್ ಹೇಳಿಕೆ ಕೊಟ್ಟಿದ್ದಾರೆ ಅದ್ರ ಬಗ್ಗೆ. ಸೊ ಮುಂದೆ ಸರಿ ಮಾಡುವಂಥ ಪ್ರಯತ್ನ ಮಾಡೋರು. ಈಗೇನು ಕಾಲು ಮಿಂಚಿಲ್ಲ, ಸರಿ ಮಾಡುವಂಥ ಅವಕಾಶಗಳಿದೆ, ಸರಿ ಮಾಡ್ತೀವಿ. ಹೆಸರು ಬರ್ಬೋದು, ಇನ್ನೂ ಚುನಾವಣೆಯವರೆಗೆ ಇನ್ನೂ ಒಂದು ಹೆಸರು ಬರ್ಬೋದು.
ಯಾರು ಸರ್ ಅವರು? ಯಾರು ಸರ್ ಅವ? ಎರಡು ಹೆಸರು ಯಾವ ಸರ್?
ಮತ್ತು ಈಗ ಹೆಸರು ಇವ್ರು ಯಾರು ಹೇಳಿದ್ರು?
ನೀವೇ ಬರ್ಬೋದು, ನಡೀರಿ ಸಾಕು.
ಅವ್ರು ಯಾರ್ಯಾರ ನಾಯಕರು ಹೇಳ್ತಾರ, ಅವ್ರು ಹಂಗೆ ಆಡಕೋತ ಹೋಗೋದು. ಅದನ್ನು ಮಮತಾ ಬ್ಯಾನರ್ಜಿ ಅವ್ರು ಹೇಳಿದ್ರು, ಇದ್ರ ಸಿದ್ದರಾಮಯ್ಯ ಅವ್ರು ಹೇಳಿದ್ರು, ಮತ್ತೆ ಯಾರು ಹೇಳ್ಬೋದು, ಹಂಗೆ ಅದು ಹೋಗುದೇ.
ಸರ್ ಈಗ
ಅದು ಆ ರೀತಿ ಆಗಬಾರ್ದು. ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ಧಕ್ಕೆ ಅದು. ಸೊ ಆ ರೀತಿ ಆಗಬಾರ್ದು.
ದಾವಣಗೆರೆಯಲ್ಲಿ ಪ್ರಹ್ಲಾದ್ ಜೋಶಿ ಅವರು ಒಂದು ಮಾತು ಹೇಳಿದ್ದಾರೆ ಸರ್, ಈಗ ಡಿಜೆಹಳ್ಳಿ ಕೆಜಿಹಳ್ಳಿ ಗಲಭೆಕೋರರ ಕೇಸ್ ಹಿಂಪಡಿಲಿಕ್ಕೆ ಸರ್ಕಾರ ಮುಂದಾಗುತ್ತೆ, ಆದ್ರೆ ಕನ್ನಡ ಪರ ಹೋರಾಟ ಮಾಡಿರುವಂತ ಹೋರಾಟಗಾರನ 14 ದಿವಸ ನ್ಯಾಯಾಂಗ ಬಂಧನಕ್ಕೆ ಇಟ್ಟಿರುವಂತದ್ದು ಎಷ್ಟು ಸರಿ ಅನ್ನುವಂಥದ್ದು.
ನೋಡಿ, ಅದು ನೋಡಿ, ಇದು ಹಿಂದೆ ತೆಗಿಲಿಕ್ಕೆ ಬರೋದಕ್ಕಿಂತ ಮುಂದೆ ಬರ್ತೈತಿ ಅದು. ಅದು ಆಗಿ ಸುಮಾರು 3-4 ವರ್ಷ ಆಗಿರ್ಬೋದು ಅದು. ಸೊ ಅದು ಬಂದಾಗ ಅದ್ರ ಬಗ್ಗೆ ಸರ್ಕಾರ ಚಿಂತನೆ ಮಾಡ್ತೈತೆ.
ಅಲ್ಲ, ಈ ಹಂತದಲ್ಲಿ ಕೇಸ್ ಹಾಕದೇನೆ ಇದ್ದಿದ್ರೆ ಮುಗಿತೈತಲ್ಲ ಅನ್ನುವಂಥ ವಿಚಾರವಾಗಿ ಪ್ರಸ್ತಾಪ ಮಾಡಿದ್ದಾರೆ.
ನೋಡಿ, ಅದು ಈಗಾಗಲೇ ಆ ಇಲಾಖೆಯವ್ರು ಹಾಕಿಬಿಟ್ಟಿದ್ದಾರೆ. ಇನ್ನಾದ್ರೂ ಸರಿಪಡಿಸೋದು ಹೆಂಗಂತ ನಾವು ಚಿಂತನೆ ಮಾಡ್ಬೇಕಷ್ಟೇ.
ಸರಿ, ಕರವೇ ಹೋರಾಟದ ಬಗ್ಗೆ ಈಗ ಭಾಷೆಯ ಬಗ್ಗೆ ಹೋರಾಟ ಮಾಡ್ತಕ್ಕಂಥವ್ರನ್ನ ಈ ರೀತಿಯಾಗಿ ನ್ಯಾಯ ಬಂಧನ ಕೊಡಿಸ್ಬಾರ್ದು. ಈ ವಾಟಾಳ್ ನಾಗರಾಜ್ ಅವರಾಗಿರಲಿ ಇನ್ನಿತರ ಕನ್ನಡ ಹೋರಾಟಗಾರರ ಕೆಂಗಣಿಗೆ ಗುರಿಯಾಗಿದೆ.
ಇಲ್ಲ, ನೋಡೋಣ, ಅದ್ರ ಬಗ್ಗೆ ಕೇಸ್ ಆಗಿದೆ. ಅವ್ರು ಹೇಳೋಂಥ ನಿನ್ನೆ ಹೋಮ್ ಮಿನಿಸ್ಟರ್ ಹೇಳಿಕೆ ಕೊಟ್ಟಿದ್ದಾರೆ ಅದ್ರ ಬಗ್ಗೆ. ಸೊ ಮುಂದೆ ಸರಿ ಮಾಡುವಂಥ ಪ್ರಯತ್ನ ಮಾಡೋರು. ಈಗೇನು ಕಾಲು ಮಿಂಚಿಲ್ಲ, ಸರಿ ಮಾಡುವಂಥ ಅವಕಾಶಗಳಿದೆ, ಸರಿ ಮಾಡ್ತೀವಿ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.